ಪದವಿ ಪೂರ್ವ ಶಿಕ್ಷಣ ಇಲಾಖೆ ನಡೆಸೋ ಪ್ರಥಮ ಕಿರುಪರೀಕ್ಷೆಯ ದಿನಾಂಕ ಯಾವುದು, ಯಾವ ಯಾವ ದಿನಾಂಕಗಳಲ್ಲಿ ಪರೀಕ್ಷೆಗಳು ನಡೀತಿವೆ, ಇಂಟರ್ನಲ್ ಮಾರ್ಕ್ಸ್ ಯಾವ ಯಾವ ವಿಷಯಗಳಿಗಿದೆ, ಆ 20 ಅಂಕಗಳನ್ನು ಹೇಗೆ ಪಡೆದುಕೊಳ್ಳೋದು, ಈ ಪರೀಕ್ಷೆಗೆ ಪ್ರಶ್ನೆ ಪತ್ರಿಕೆ PU ಬೋರ್ಡ್ನಿಂದ ಬರುತ್ತಾ, ಪ್ರಶ್ನೆ ಪತ್ರಿಕೆ ಯಾವ ಮಾದರಿಯಲ್ಲಿರುತ್ತೆ, ಕಠಿಣ ಪ್ರಶ್ನೆಗಳು ಇರೋದೇ ಇಲ್ವಾ, ಈ ಎಲ್ಲ ಮಾಹಿತಿಗಾಗಿ ಈ ವಿಡಿಯೋ. ನಮಸ್ತೆ. ಪ್ರಥಮ ಮತ್ತು ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಪದವಿ ಪೂರ್ವ ಶಿಕ್ಷಣ ಇಲಾಖೆ ಕಳೆದ 2 ವರ್ಷಗಳಿಂದ ಪ್ರಾಯೋಗಿಕ ಅಂಕ ಅಂದರೆ ಪ್ರಾಕ್ಟಿಕಲ್ ಮಾರ್ಕ್ಸ್ ಇಲ್ಲದ ವಿಷಯಗಳಾದ ಕನ್ನಡ, ಇಂಗ್ಲಿಷ್, ಹಿಂದಿ, ಗಣಿತಶಾಸ್ತ್ರ, ಲೆಕ್ಕಶಾಸ್ತ್ರ, ವ್ಯವಹಾರ ಅಧ್ಯಯನ, ಅರ್ಥಶಾಸ್ತ್ರ, ಇತಿಹಾಸ ಮುಂತಾದ ವಿಷಯಗಳಿಗೆ 20 ಅಂಕಗಳ ಇಂಟರ್ನಲ್ ಮಾರ್ಕ್ಸನ್ನು ನೀಡಲಾಗ್ತಿದೆ. ಇದರಲ್ಲಿ 10 ಅಂಕಗಳನ್ನು ನಿಯೋಜಿತ ಕಾರ್ಯದಿಂದ ಅಂದರೆ ಅಸೈನ್ಮೆಂಟ್ಗಳ ಮೂಲಕ ನಿಮ್ಮ ಉಪನ್ಯಾಸಕರು ನೀಡ್ತಾರೆ. ಉಳಿದ 10 ಅಂಕಗಳನ್ನು ಇಲಾಖೆಯ ಸೂಚನೆಯನ್ವಯ ನಡೆಸೋ 2 ಕಿರುಪರೀಕ್ಷೆ ಹಾಗೂ ಒಂದು ಮಧ್ಯವಾರ್ಷಿಕ ಪರೀಕ್ಷೆಯ ಅಂಕಗಳ ಆಧಾರದಿಂದ ನೀಡಲಾಗುತ್ತೆ. ಈ 3 ಪರೀಕ್ಷೆಗಳಲ್ಲಿ ವಿದ್ಯಾರ್ಥಿಗಳು ಪಡೆದ ಎಲ್ಲ ಅಂಕಗಳು 10 ಅಂಕದ ಇಂಟರ್ನಲ್ ಮಾರ್ಕ್ಸ್ಗೆ ಪರಿಗಣನೆ ಆಗೋಲ್ಲ. ಅತಿ ಹೆಚ್ಚು ಅಂಕ ಪಡೆದಿರೋ 2 ಪರೀಕ್ಷೆಯ ಉತ್ತಮ ಅಂಕಗಳನ್ನು ಮಾತ್ರ ತೆಗೆದುಕೊಂಡು ಉಳಿದ 10 ಅಂಕಗಳನ್ನ ನೀಡ್ತಾರೆ. ಹೀಗೆ 20 ಅಂಕಗಳ ಇಂಟರ್ನಲ್ ಮಾರ್ಕ್ಸನ್ನು ವಿಭಾಗಿಸಿದ್ದಾರೆ. ಈ ವಿಚಾರದ ಬಗ್ಗೆ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಸಾಕಷ್ಟು ಮಾಹಿತಿ ಇದೆ. ಪ್ರಥಮ ಪಿಯುಸಿಯಲ್ಲಿ ವ್ಯಾಸಂಗ ಮಾಡ್ತಿರೋ ವಿದ್ಯಾರ್ಥಿಗಳ ಗಮನಕ್ಕೆ ಇದನ್ನ ತರ್ತಾ, ಕರ್ನಾಟಕ ರಾಜ್ಯದ ಪದವಿ ಪೂರ್ವ ಶಿಕ್ಷಣ ಇಲಾಖೆಯು 2025-26ನೇ ಶೈಕ್ಷಣಿಕ ಸಾಲಿನ ಚಟುವಟಿಕೆಗಳ ವೇಳಾಪಟ್ಟಿಯನ್ನು ಈಗಾಗಲೇ ಪ್ರಕಟಿಸಲಾಗಿದೆ. ಇಲಾಖೆಯ ವತಿಯಿಂದ ನಡೆಸಲಾಗುವ ಪರೀಕ್ಷೆಗಳು ಯಾವ ಯಾವ ದಿನಾಂಕಗಳಲ್ಲಿ ನಡೆಯಬೇಕೆಂದು ನಿಗದಿಪಡಿಸಲಾಗಿದೆ. ಪ್ರಥಮ ಕಿರು ಪರೀಕ್ಷೆಯು ಇದೇ ತಿಂಗಳ ಆಗಸ್ಟ್ 11ನೇ ತಾರೀಕಿನಿಂದ 14ರವರೆಗೆ ನಡೆಸಬೇಕೆಂದು ಶೈಕ್ಷಣಿಕ ಚಟುವಟಿಕೆಗಳ ವೇಳಾಪಟ್ಟಿಯಲ್ಲಿ ತಿಳಿಸಲಾಗಿದೆ. ಈ ದಿನಾಂಕ ಜಿಲ್ಲಾವಾರು ಬದಲಾವಣೆ ಆದರೂ ಆಗಬಹುದು, ಇದು ತಮ್ಮ ಗಮನಕ್ಕಿರಲಿ ಎಂದು ತಿಳಿಸ್ತಾ, ಈ ಕಿರು ಪರೀಕ್ಷೆಗೆ ಇಲಾಖೆಯ ವತಿಯಿಂದ ಪ್ರಶ್ನೆ ಪತ್ರಿಕೆ ಸಿದ್ಧವಾಗುತ್ತೋ ಅಥವಾ ಕಾಲೇಜು ಹಂತದಲ್ಲಿ ಸಿದ್ಧವಾಗುತ್ತೋ ಎಂಬ ಗೊಂದಲ ಸಾಕಷ್ಟು ವಿದ್ಯಾರ್ಥಿಗಳಿಗಿದೆ. ಕರ್ನಾಟಕದ ಎಲ್ಲ ಪದವಿ ಪೂರ್ವ ಕಾಲೇಜುಗಳಿಗೆ ಏಕರೂಪದ ಪ್ರಶ್ನೆ ಪತ್ರಿಕೆಯನ್ನು ನೀಡಲಾಗೋಲ್ಲ. ಅಂದರೆ PU ಬೋರ್ಡ್ನಿಂದ ಪ್ರಶ್ನೆ ಪತ್ರಿಕೆ ಬರೋಲ್ಲ. ಇದರ ಸಂಪೂರ್ಣ ಜವಾಬ್ದಾರಿಯನ್ನು ಆಯಾಯ ಜಿಲ್ಲೆಯ ಉಪನಿರ್ದೇಶಕರಿಗೆ ನೀಡಲಾಗಿರುತ್ತೆ. ಜಿಲ್ಲೆಯ ಉಪನಿರ್ದೇಶಕರು ಪ್ರತಿ ವಿಷಯಕ್ಕೂ ನುರಿತ ಹಾಗೂ ಅನುಭವಿ ವಿಷಯ ಸಂಪನ್ಮೂಲ ಉಪನ್ಯಾಸಕರಿಂದ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸಿ ಜಿಲ್ಲೆಯ ಎಲ್ಲ ಪದವಿ ಪೂರ್ವ ಕಾಲೇಜುಗಳಿಗೆ ನೀಡಿ ಪರೀಕ್ಷೆಯನ್ನು ನಡೆಸ್ತಾರೆ. ಉದಾಹರಣೆಗೆ ಕನ್ನಡ ವಿಷಯವನ್ನು ತೆಗೆದುಕೊಂಡ್ರೆ ಬೆಂಗಳೂರು ಗ್ರಾಮೀಣ ಜಿಲ್ಲೆಯಲ್ಲಿ ಶ್ರೀ ಕೆಂಪೇಗೌಡರವರ ನೇತೃತ್ವದಲ್ಲಿ, ಚಾಮರಾಜನಗರದಲ್ಲಿ ಮಹಾದೇವ ಪ್ರಭುರವರ ನೇತೃತ್ವದಲ್ಲಿ, ಮಂಡ್ಯ ಜಿಲ್ಲೆಯಲ್ಲಿ ಶ್ರೀ ಲೋಕೇಶ ಬೆಕ್ಕಳಲೆರವರ ನೇತೃತ್ವದಲ್ಲಿ, ಮೈಸೂರಿನಲ್ಲಿ ಶ್ರೀ ಮಹೇಶ್ ಎಂ ರವರ ನೇತೃತ್ವದಲ್ಲಿ, ಹೀಗೆ 32 ಜಿಲ್ಲೆಗಳಲ್ಲೂ ಇರುವ ಆಯಾಯ ವಿಷಯಗಳ ನುರಿತ ಉಪನ್ಯಾಸಕರಿಂದ ಒಂದು ತಂಡವನ್ನು ಆಯೋಜಿಸಿ ಪ್ರಶ್ನೆ ಪತ್ರಿಕೆಯನ್ನು ತಯಾರಿಸಲಾಗುತ್ತೆ.
ಆದ್ದರಿಂದ ಎಲ್ಲ ಜಿಲ್ಲೆಗಳಲ್ಲೂ ಒಂದೇ ಪ್ರಶ್ನೆ ಪತ್ರಿಕೆ ಇರೋದಿಲ್ಲ. ಎಲ್ಲ ಜಿಲ್ಲೆಗಳಲ್ಲಿ ಪ್ರತ್ಯೇಕ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸಿ ಪರೀಕ್ಷೆಯನ್ನು ಮಾಡಲಾಗುತ್ತೆ. ಇದಿಷ್ಟು ಈ ಸಂಚಿಕೆಯ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಕಳೆದ ವರ್ಷದ ವಿವಿಧ ಜಿಲ್ಲೆಗಳ ಕನ್ನಡ ವಿಷಯದ ಕಿರುಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳನ್ನು ಹಾಗೂ ಮೊದಲ ಕಿರುಪರೀಕ್ಷೆಗೆ ಬರುವ ಸಂಭವನೀಯ ಮುಖ್ಯ ಪ್ರಶ್ನೆಗಳನ್ನು ತಿಳಿಸ್ತೀನಿ. ಈ ಎಲ್ಲ ಮಾಹಿತಿಗಾಗಿ ಹಾಗೂ ಪ್ರಥಮ, ದ್ವಿತೀಯ ಪಿಯುಸಿಯ ಇನ್ನಿತರ ಹೊಸ ವಿಷಯಗಳಿಗೆ ಮತ್ತು ಹಳಗನ್ನಡ ಪದ್ಯಗಳ ಸಿನಿಮಾ ರೂಪದ ಸಾರಾಂಶಕ್ಕೆ ನಮ್ಮ ಚಾನಲ್ನ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ವಿಡಿಯೋಗಳಿಗಾಗಿ ಪಕ್ಕದ ಗಂಟೆ ಗುರುತನ್ನು ಒತ್ತಿ. ನಿನ್ನ ಬಾಳಿನ ಶಿಲ್ಪಿ ನೀನೇ ಎಂಬ ವಿವೇಕಾನಂದರವರ ಮಾತುಗಳನ್ನ ತಮ್ಮಗಳ ಮುಂದಿಡ್ತಾ ಸಿಗೋಣ ಮತ್ತೆ. ನಮಸ್ಕಾರ.